ಎಲ್ಲರಿಗೂ ನನ್ನ ಶುಭ ದಿನ. ಇವತ್ತಿನ ನೀತಿ ಕತೆ ಬುದ್ಧಿವಂತ ಮೇಕೆ ಮತ್ತು ಹುಲಿ. ಒಂದು ಹಳ್ಳಿಯಲ್ಲಿ ದಟ್ಟವಾದ ಅರಣ್ಯ ಇತ್ತು. ಅಲ್ಲಿ ಸಾಕಷ್ಟು ಪ್ರಾಣಿಗಳು ವಾಸವಾಗಿದ್ದವು. ಹಳ್ಳಿಯ ಜನರು ತಮ್ಮ ಜಾನುವಾರುಗಳನ್ನು ಆ ಅರಣ್ಯದ ಅಂಚಿನಲ್ಲಿ ಮೇಯಲು ಬಿಡುತ್ತಿದ್ದರು. ಒಂದು ದಿನ ಹಳ್ಳಿಯ ಒಬ್ಬ ರೈತನ ಮೇಕೆ ಕಾಡಿನಲ್ಲಿ ಮೇಯುತ್ತಾ ಹೋಗಿ ದಾರಿ ತಪ್ಪಿತು. ಅದು ತುಂಬ ಹೆದರಿ ಅಲೆಯುತ್ತಿತ್ತು. ಆಗ ಒಂದು ಭಯಾನಕ ಹುಲಿ ಅದರ ಮುಂದೆ ಬಂದು ನಿಂತಿತು. ಹುಲಿ ತನ್ನ ಕಣ್ಣುಗಳನ್ನು ಮಿಟುಕಿಸುತ್ತಾ, "ಅಯ್ಯೋ, ಎಷ್ಟು ರುಚಿಯಾದ ಆಹಾರ ಸಿಕ್ಕಿದೆ! ಈಗ ನಿನ್ನಿಂದ ನಾನು ಹೊಟ್ಟೆ ತುಂಬಿಕೊಳ್ಳಬೇಕು" ಎಂದು ಹೇಳಿತು. ಮೇಕೆ ಚಾಕಚಕ್ಯದಿಂದ ಯೋಚಿಸಿತು. ನಾನು ಹೆದರುತ್ತಿದ್ದರೆ ಇದು ತಕ್ಷಣವೇ ನನ್ನನ್ನು ತಿಂದು ಬಿಡುತ್ತದೆ. ಬುದ್ಧಿ ಬಳಸಿ ಪಾರಾಗಬೇಕಾಗಿದೆ. ಮೇಕೆ ಧೈರ್ಯವಾಗಿ ಹೇಳಿತು, "ಅಯ್ಯೋ ಹುಲಿಯಣ್ಣ, ನೀನು ಸರಿಯಾದ ಸಮಯಕ್ಕೆ ಬಂದಿದ್ದೀಯ. ನನಗೆ ಹಳ್ಳಿಯ ಜನರು ಹಬ್ಬಕ್ಕೆ ಆಹಾರವಾಗಿ ಬೇಯಿಸಲು ಕಟ್ಟಿ ಕರೆದೊಯ್ಯುತ್ತಿದ್ದಾರೆ. ಆದರೆ ನನಗೆ ನಿನ್ನಂಥ ದೊಡ್ಡವನಿಗೆ ಅರ್ಪಣೆ ಆಗಬೇಕು ಎಂದು ದೇವರಿಗೆ ಪ್ರಾರ್ಥನೆ ಮಾಡಿಕೊಂಡಿದ್ದೆ. ಈಗ ನೀನು ಬಂದಿರುವುದರಿಂದ ನನ್ನ ಕನಸು ನಿಜವಾಗುತ್ತಿದೆ. ಆದ್ದರಿಂದ ನೀನು ನನ್ನನ್ನು ತಿನ್ನುವ ಮೊದಲು ಹಳ್ಳಿಗರು ನನ್ನನ್ನು ಹಿಡಿಯಲು ಬರುತ್ತಿದ್ದಾರೆ. ಅವರನ್ನು ಅಡಗಿಕೊಂಡು ನೋಡು. ಅವರು ನನಗೆ ಹೂವು ಹಾಕಿಕೊಂಡು, ಬಣ್ಣ ಬಳಸಿಕೊಂಡು ದೊಡ್ಡ ತಟ್ಟೆಯಲ್ಲಿ ತರಲು ಬರುತ್ತಾರೆ. ಆಗ ನಿನಗೆ ಇನ್ನೂ ಚೆನ್ನಾಗಿ ಸಿಕ್ಕುತ್ತದೆ." ಹುಲಿ ಅದನ್ನು ನಂಬಿತು. "ಸರಿ, ನಾನು ಬಂಡೆಯ ಹಿಂದೆ ಅಡಗಿಕೊಂಡು ನೋಡುತ್ತೇನೆ" ಎಂದಿತು. ಅಷ್ಟರಲ್ಲಿ ಹಳ್ಳಿಗರು ತಮ್ಮ ನಾಯಿಗಳೊಂದಿಗೆ ಹಸುರಿನ ಹುಡುಕಾಟಕ್ಕೆ ಕಾಡಿನೊಳಗೆ ಬಂದರು. ನಾಯಿಗಳ ಶಬ್ದ ಕೇಳಿದ ಕೂಡಲೇ ಹುಲಿ ಭಯಗೊಂಡಿತು. "ಅಯ್ಯೋ, ಮೇಕೆ ನಿಜ ಹೇಳಿದೆಯೇನೋ, ಇವರು ನನ್ನನ್ನು ಹಿಡಿಯಲು ಬರುತ್ತಿದ್ದಾರೆ" ಎಂದುಕೊಂಡು ತಕ್ಷಣ ಓಡಿ ಕಾಡಿನ ಆಳಕ್ಕೆ ಪಾರಾಯಿತು. ಮೇಕೆ ಅದೇ ಸಮಯದಲ್ಲಿ ಚಾಕಚಕ್ಯದಿಂದ ಹಳ್ಳಿಯತ್ತ ಓಡಿ ಸುರಕ್ಷಿತವಾಗಿ ತನ್ನ ಯಜಮಾನನ ಬಳಿ ತಲುಪಿತು. ಈ ಕಥೆಯ ನೀತಿ ಏನಂತ ಅಂದರೆ, ಅಪಾಯದ ಸಂದರ್ಭದಲ್ಲೂ ಬುದ್ಧಿ, ಧೈರ್ಯ ಮತ್ತು ಶಾಂತಿ ಉಳಿಸಿಕೊಂಡರೆ ಕಷ್ಟಗಳಿಂದ ಪಾರಾಗಬಹುದು.